ತಿರುಪತ್ತೂರಿನಲ್ಲಿ ಎಲ್ಲರಿಗೂ ಉಚಿತ ವೈದ್ಯಕೀಯ ಚಿಕಿತ್ಸೆ ನೀಡಬೇಕೆಂಬುದು ನನ್ನ ಹೆತ್ತವರ ಆಶಯ. ಅದಕ್ಕಾಗಿ ಉಚಿತ ವೈದ್ಯಕೀಯ ಶಿಬಿರ: ಡಾ. ಪ್ರಭಾಕರನ್ ಸಂದರ್ಶನ. ತಿರುಪತ್ತೂರು ಜಿಲ್ಲೆಯ ರಿಟೆಕ್ ತಿರುಪತ್ತೂರು ಜಿಲ್ಲೆಯ ತಿರುಪತ್ತೂರು ಹೌಸಿಂಗ್ ಬೋರ್ಡ್ ಪ್ರದೇಶದ ಖಾಸಗಿ ಮದುವೆ ಮಂಟಪದಲ್ಲಿ ತರುಣ್ ಹಾರ್ಟ್ ಸೆಂಟರ್ ಮತ್ತು ಡಾಕ್ಟರ್ ಹರಿದಾಸ್ ಮೈಂಡ್ ಕೇರ್ ಆಸ್ಪತ್ರೆಗಳು ನಡೆಸಿದ ಉಚಿತ ವೈದ್ಯಕೀಯ ಶಿಬಿರವು ವಿಶೇಷ ರೀತಿಯಲ್ಲಿ ನಡೆಸಲಾಯಿತು. ಇದರಲ್ಲಿ ಹೃದಯ ಕಾಯಿಲೆ, ಕ್ಯಾನ್ಸರ್, ಮೂತ್ರಪಿಂಡ, ಯಕೃತ, ಹೊಟ್ಟೆ, ಮಾನಸಿಕ ಆರೋಗ್ಯ, ನರವಿಜ್ಞಾನ, ಮಹಿಳೆಯರು ಮತ್ತು ಸಾಮಾನ್ಯ ಔಷಧದ ರಿಟೆಕ್ ಮಹಿಳೆಯರು ಮತ್ತು ಸಾಮಾನ್ಯ ಔಷಧದ ಚಿಕಿತ್ಸೆ ಸೇರಿತ್ತು. ತಿರುಪತ್ತೂರು, ಕಾರೈ, ಕುಣಚಿ ಮತ್ತು ಇತರರು ಸೇರಿದಂತೆ ಹಲವು ಪ್ರದೇಶಗಳಿಂದ ನೂರಾರು ಜನರು ಬೆಳಗ್ಗೆಯಿಂದ ಸಂಜೆಯವರೆಗೆ ನಡೆದ ಈ ವೈದ್ಯಕೀಯ ಶಿಬಿರದಿಂದ ಪ್ರಯೋಜನ ಪಡೆದರು. ಎಲ್ಲರನ್ನೂ ಸಂಪೂರ್ಣವಾಗಿ ಪರೀಕ್ಷಿಸಲಾಯಿತು ಮತ್ತು ಬಾಧಿತ ಜನರಿಗೆ ಅರ್ಧದಷ್ಟು ವೆಚ್ಚದಲ್ಲಿ ಚಿಕಿತ್ಸೆಯನ್ನು ಶಿಫಾರಸು ಮಾಡಲಾಯಿತು. ಅಲ್ಲದೆ ಸಣ್ಣ ಮತ್ತು ಸೌಮ್ಯ ಗಾಯಗಳಾದವರಿಗೆ ಸಲಹೆ ನೀಡಲಾಯಿತು ಮತ್ತು ಔಷಧಿಗಳನ್ನು ಸಂಪೂರ್ಣವಾಗಿ ಉಚಿತವಾಗಿ ನೀಡಲಾಯಿತು. ಹೃದ್ರೋಗ ತಜ್ಞ ಪ್ರಭಾಕರನ್ ಈ ಬಗ್ಗೆ ವರದಿಗಾರರಿಗೆ ಸಂದರ್ಶನ ನೀಡಿದಾಗ, ನನ್ನ ತಾಯಿ ಮತ್ತು ತಂದೆಯ ಆಶಯದಂತೆ ನಾವು ಧರ್ಮಪುರಿ ಕ್ಷೇತ್ರದ ವೈದ್ಯರ ಸಹಾಯದಿಂದ ಉಚಿತ ವೈದ್ಯಕೀಯ ಶಿಬಿರವನ್ನು ನಡೆಸುತ್ತಿದ್ದೇವೆ ಎಂದು ಹೇಳಿದರು. ಎಲ್ಲರಿಗೂ ಉಚಿತ ವೈದ್ಯಕೀಯ ಸೇವೆ ಒದಗಿಸುವುದು ನಮ್ಮ ಉದ್ದೇಶ. ಹೆಚ್ಚು ಬಾಧಿತರಾದವರಿಗೆ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆ ನೀಡಲು ನಾವು ಸಿದ್ಧರಿದ್ದೇವೆ ಎಂದು ಅವರು ಹೇಳಿದರು. ಎಲ್ಲ ವಿಭಾಗಗಳ ಅನೇಕ ವೈದ್ಯರು ಉಪಸ್ಥಿತರಿದ್ದರು.
மக்களுக்கும் சிறந்த சேவை குறைந்த செலவில் செய்யணும் அப்படிங்கிறது தான் எங்களுடைய நோக்கம். இலவசமாக செய்யணுங்கிற நோக்கத்தோட மனப்பான்மை இருக்கிறதுனால தான் இந்த முகாம் இது மாதிரி நடத்திட்டு இருக்கோம். இனியும் அடிக்கடி இந்த மாதிரி இலவச முகாம்கள் கண்டிப்பாக நடத்துவோம். சிறந்த சேவை செய்யணும் அப்படிங்கிறது தான் எங்களுடைய நோக்கமாக இருக்குது. இந்த சேவையை மக்கள் அனைவரும் பயன்படுத்திக்கணும் அப்படிங்கிறத தாழ்மையாக வேண்டிக்கிறோம். நன்றி.